ಬಾಲಾಕ್ಲೆ ಹಾಕ್ತೀನಿ ತಡಿಲೇ.
ಹಾಕ್ಲೆ ಬಾಲ್.
ಇವತ್ತು ಬಾರಿ ಆಡ್ಬೇಕಿತ್ತು, ಇವತ್ತು ಔಟ್ ಆಗ್ಬಿಟ್ಟ ನೋಡ್.
ಸರ್ಲೆ. ಸಚ್ಚನಿ ನೋಡಿ ಬಂದ ನೋಡ್ಲಿ ಅಲ್ಲಿ.
ನಡಿಲೇ ಹೋಗುಮ್ಮ, ಮಾತಾಡಕುಮ್ಮ. ಯಾಕವ್ ಈ ಕಡೆ ಯಾಕೆ ಬಂದಿರಿ?
ನೀ ಏನ್ ಬಿಡಪ್ಪ ಪೋಲಿ ಹುಡುಗಾದಿ, ನೀ ಹೆಂಗ್ ಕ್ರಿಕೆಟ್ ಆಡ್ತಿ ನೋಡಾಕ್ ಬಂದನ್ನ.
ಏ ಅವೇ, ನನ್ನ ಹೆಸರ ಪೋಲಿ ಹುಡುಗಲ್ಲ, ನನ್ನ ಹೆಸರು ಚಚ್ಚಿನ ಐತಿ.
ನಿನ್ನ ಹೆಸರು ಸಚಿನ್ ಇರ್ಲಿ ಏನ್ರ ಇರ್ಲಿ, ನಿನ್ನ ಹೆಸರು ಇನ್ ಮ್ಯಾಗ ನಿನ್ನ ಹೆಸರು ಪೋಲಿ ಅತ್ತಿಟ್ಟು ನೋಡಪ್ಪ.
ಏನ್ ಲೇ ಸಚ್ಚ, ಇದು ಸಟ್ಟ ಮಾಡ್ಕೊಂಬಿಟ್ಟಿಲ್ಲ.
ಏ ಸಚ್ಚ ಬರ್ಲೆ ಆಡು ಬರ್ರಿ. ಏ ಸಚ್ಚ ಬಾರ್ಲೆ ಆಡು.
ಏ ನನ್ನ ಹೆಸರು ಚಚ್ಚ ಅಲ್ಲಲೇ, ನನ್ನ ಹೆಸರು ಪೋಲಿ ಐತಿ. ನನ್ನ ಹೆಸರು ಏನ್ ಚಚ್ಚ ಕರೀದ್ರ ನಾನು ಒದ್ದು ಬಿಡ್ತೀನಿ ನಿಮ್ಮನ್ನ ಎಲ್ಲಾರನು. ಮ್ಯಾಗಿತ್ತ ನಾನೆಲ್ಲ ಪೋಲಿ ತೋದ್ರಲೇ.
ಯಾಕಪ್ಪ ಸಾಕೋರ್ ಈ ಕಡೆ ಬರಾಕತ್ತಾರಲ್ಲ? ಹಾ, ಬರ್ತಾರ ಬರ್ಲಿ. ಯಾಕ ಈ ತಿಂಗಳು ಬಡ್ಡಿ ಕೊಟ್ಟಿಲ್ಲ, ಅದಕ್ಕೆ ಬರ್ತಿರ್ಬೋದು ಅವ್ರು. ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ಅಂಕ, ನಮಸ್ಕಾರ.
ನಮಸ್ಕಾರ ರೀ ಸಾವ್ಕಾರ. ಯಾಕೋ ಬಡ್ರಲಕ್ಕ ಬಾಗಿಲು ದೇವ್ರ ಬಂದಂಗ ಆತಲ್ರಿ.
ಬಡವ್ರು ಹೊಲಕ್ ಬರಾಕ ನಿನಗತಿನ ಬಡು ಬಿಕಾರಿ ಮಾಡಿ ಏನು ಓ ಎಂಕ? ಇಲ್ಲೊಂದ್ 20 ಎಕರೆ ಹೊಲ ಹಜಾರ್ ಮಾಡಕತ್ತಾರ, ಅದನ್ನ ಹಿಡಿಬೇಕಂತ ಬಂದೀನಿ.
ಹಿಡೀರಿ ಸಾವ್ಕಾರ, ಯಾರು ಬೇಡ್ತಾರ್ರಿ? ನಿಮ್ಮಂತ ಇಂಥ ಹೊಲ ಹತ್ತಿ ಹಿಡಿಬೋದ್ರಿ. ರೊಕ್ಕಿದ್ದವ್ರು ಏನ್ ಮಾಡಿದ್ರು ಚಂದ ರೀ.
ಹೊಲ ಹಿಡಿದು ಬಿಡುದು ಇರ್ಲೋ ಎಂಕಪ್ಪ, ನೀ ಯಾಕ ತಿಂಗಳ ತಿಂಗಳ ಬಡ್ಡಿ ಕೊಡೋ, ಈ ತಿಂಗಳ ಸನೇಕ ಬಂದಿಲ್ಲಲ್ಲ ಯಾಕ?
ಸಾವ್ಕಾರ, ನಿಮ್ಮ ಬಡ್ಡಿ ಕೊಡ್ತೇನ್ರಿ. ಇದ್ದ ಒಂದ್ ಎಕರೆ ಹೊಲ ಎಲ್ಲ ಮಾರಿಬಿಟ್ಟೇನ್ರಿ. ಹೊಡ್ಮೇಳಿ ಮತ್ತೆ ಅದ ಹೊಲದಾಗ ದುಡ್ಡು ಪರಿಸ್ಥಿತಿ ಬಂದೈತ್ರಿ. ನಿಮ್ಮ ಬಡ್ಡಿ ಗಂಟೆ ಎಲ್ಲ ಸಂಗಟವಾಗಿ ಒಂದಿಷ್ಟು ಟೈಮ್ ಕೊಡ್ರಿ. ಆ ಟೈಮ್ ಮೇಲೆ ನಿಮ್ ರೊಕ್ಕ ದುಡ್ಡು ಕೊಡ್ತೇನ್ರಿ.
ಏ ಎಂಕ, ಹೊಲ ಮಾರಿ ಕೊಡ್ತೇವ ಗೊತ್ತಿಲ್ಲ, ಹೊಲ ಇಟ್ಟು ಕೊಡ್ತೇವ ಗೊತ್ತಿಲ್ಲ, ನೀ ಹೊಲ ಪಾಲರ ದುಡಿ ಹೆಂಗಾರ ಮಾಡ, ನಾನು ತಿಂಗಳ ತಿಂಗಳ ಬಡ್ಡಿ ಕೊಟ್ಟು ಮಾತಾಡ್ಬೇಕು ನೀನು.
ಸಾವ್ಕಾರ, ಮುಂದ್ ನಮಗ್ ಕೆಲಸ ನಿರ್ತಾವ, ಹರಾಜಕ್ ಹೋಗ್ಬೇಕು, ಹರಾಜ್ ಹೋಗ್ತಾರ ನಮಗ ಅಲ್ಲಿ ಟೈಮ್ ಆಕತಿ. 3 ದಿವ್ಸ ಈ ಮಗಗ್ ಟೈಮ್ ಕೊಡ್ರಿ, 3 ದಿವ್ಸನೇ ಬಂದ್ ನಮ್ ರೊಕ್ಕ ಹಚ್ಚಿ ಹೋಗ್ಬೇಕವ. ಟೈಮ್ ಕೊಡ್ರಿ ಸಾವ್ಕಾರ ಅವಂಗ.
3 ದಿನದಾಗ ಬಂದು ಕೊಡ್ಲಿಕ್ಕಂದ್ರ ನಮ್ಮ ಹೊಲಕ್ಕೆ ಹೋದ ಜೀವನ ಪರ್ಯಂತ ಅಲ್ಲೇ ದುಡಿಸ್ಕೊಳ್ಳು. ಹೆಂಗಂತೀರಿ?
3 ದಿವ್ಸ ಬಿಟ್ಟ ಕಳಿಸ್ತೀನಿ ಬರ್ಲೆ, ಮುಂದ್ ತರಕತ್ರ ಅವ್ನು ಎಲ್ಲಿದ್ದಲ್ಲಿ ತರುಣತ್ತ ಅವ್ನು ಬರ್ರಿ.
ಕೊಡ್ತೀನಿ ರೀ ಸಾವ್ಕಾರ, 4 ದಿವಸ ಹೆಚ್ಕೊಂಡ್ ಆಗೋದ್ರಿ, ಏನ್ರ ಮಾಡ್ಕಿಸಿಂದ ನಿಮ್ ರಾಯ್ ಮುಟ್ಟಿಸ್ತೀನಿ ರೀ.
ಲೇ ಮುಂಜಾನೆ ಪೂಜಾರಿ ಹೋಗುದ ಗುಡಿಗೆ ಹೋಗುದ ಲೇಟ್ ಮಾಡ್ತಾನ, ನೀ ಮುಂಜಾನೆ ಜಲ್ದಿನ ಬಂದ್ ಬಂದ್ ಕುಂದಿರ್ತಿಲ್ಲ ಇಲ್ಲಿ.
ಮುಂಜಾನೆ ಬರ್ತಾರಲ್ಲ ಅಲ್ಲಿ ಹೋಗ್ಯಾನ ಯಾಕ, ಅದಕ್ಕೆ ಬಂದ ಕುಂದಿರ್ತಾನ ಇಲ್ಲಿ ಒಂದ್ರ ಸೆಟ್ ಮಾಡ್ಕೋ ಹೋಗಪ್ಪ ಅತ್ತ.
ಹಂಗೇನಿಲ್ಪ, ಅವ್ರು ಬರ್ತಾರ, ಅರ್ಬಿ ಹಾಕೊಂಡ್ ಹೋಗ್ತಾರ, ಅವ್ರವ್ರ ಕೆಲಸ ಮಾಡ್ಕೊಂಡ್ ಅವ್ರ ಹೋಗ್ತಾರ, ನಾವ್ ಬಂದ್ ಸುಮ್ ಕುಂದಿರ್ತೇವೆ, ಸುಮ್ ಅಂತೇವೆ.
ಏನ್ ಹೇಳಕ್ ಬರೋದಿಲ್ಲ, ಹೋಗಿದ್ರ ಒಂದ್ ಕಾಪ್ ಮತ್ತ ಅದೆಲ್ಲ ಮತ್ತ ಜಲ್ದಿನ ಜಾಗ ಬಂದ್ ಬಂದ್ ಕುಂದಿರ್ತಿ ಇಲ್ಲಿ. ಹಗರಿಲ್ ಮತ್ತ ಅವನು ಯಾವ್ದ್ರ ಹೋಗದ್ರ ಹೋಗದೆ ಮತ್ತ ನೀನು ಹೇಳಕ್ ಬರಲ್ಲ. ನೀವು ಬಂದ್ ಒಂದ್ 2 ತಾಸಿಗೆ ಬಂದ್ ಕುಂದಿರ್ತಿ ನೀನು ಇಲ್ಲಿ.
ಇಲ್ಲಪ್ಪ, ನಾವ್ ಸುಮ್ ಬಂದ್ ಕುಂತಿರ್ತೇವೆ, ನಾವ್ ಅವ್ರು ಬರ್ತಾರ, ನಾವೇನ್ ಸುಮ್ ಕುಂತಿರ್ತೇವೆ.
ಅಲ್ಲಲ್ಲಿ ಮಲ್ಯ ನಮ್ ಇಬ್ಬರಿಗೆ ಹೇಳ್ತಾನ, ಅವೆಂತ ಹಿಡ್ದ ನೋಡು ಮಾಲ ಹಂಗ ಬರಾತ್ ನೋಡಲ್ಲಿ.
ಎಲ್ಲಿ
ಅಲ್ಲಿ ಬರಾತ್ ನೋಡಲ್ಲಿ.
ಮಲ್ಯ ಒಂದ್ 2 ನಿಮಿಷ ಕುಂದ್ರಿ, ಗಾಡಿ ತುಳಿತನ.
ತಳ ತಳ ತಳ. ಏನು ಮೈಬು ಪೋಲಿ ಬಾರಿ ಹಿಡ್ದನ್ಲ.
ಹೌದ್ಲಿಪ್ಪ, ಮೊದಲ್ ನಂದು ಹಂಗ ಅಂತದ ಇತ್ತ. ಸಣ್ಣ ಇದ್ದಾಗ ಇಬ್ರು ಕೂಡಿ ನಾನು ಪುಲಿ ಇಬ್ರು ಕೂಡಿ ಅವ್ರ ಇಬ್ರು ಬೆಣ್ಣ ಹತ್ತಿದೇವಿ. ಈಗ ಲಗ್ನ ಲಗ್ನ ಮಾಡಿ ಕೊಟ್ರಕಿನ ಒಯ್ದ್ರೆ ಈಕಿನೂ ಲಗ್ನ ಮಾಡಿ ಕೊಟ್ಟಿದ್ರೆ ಆಕಿನ ಗಂಡ ಸತ್ತಲ್ಲ, ಭಾಳ ಇಲ್ಲೇ ಬಂತ ಅವ್ರ ಮನೆ ಅದಾಳಕಿ ಈಗ.
ಹೌದಾ? ಏನು ಮೈಬು, ನನ್ಗೊಂದ್ ಇಂಥದ್ ಹಿಡ್ದು ಕೊಡು, ನನ್ಗೊಂದ್ ಯಾವ್ದ್ರ ಒಂದ್ ಸೆಟ್ ಮಾಡ್ಕೊಡು.
ಏ ಎಲ್ಲಿ ಸದ್ ಮಾಡ್ಕೊಡ್ತಿ, ನನ್ಗ ಮೊದಲ ಐತಿ ಈಗ ಯಾವ್ದು ಒಂದು ಇಲ್ಲ, ಅದಕ್ಕೆಲ್ಲ ಲಕ್ ಬೇಕು.
ನೀರ್ ಸಾಕಿನ ಹೊಳ್ಳಿ ಬರೋದಿಲ್ಲ ನಾ ಮತ್ತ.
ಮೊನ್ನೆ ಭೇಟಿಯಾಗಿದ್ದೀವಲ್ಲ, ಆ ಜಾಗದಾಗ ಹೋಗಿ ನಿಂತಿರ್ತನ ಬಾ, ಪಟ್ಟನ ಜಲ್ದಿ ಬಾ.
ಏ ಹೋಗಪ್ಪ, ನಾ ಬರಂಗಿಲ್ಲ ನೋಡು.
ಐಸು, ಅಲ್ಲಿ ಹೋಗಿ ನಿಂತಿರ್ತನ, ಬರ್ಲಿಕ್ಕ ನೋಡು ಮತ್ತ.
ಬರ್ತಿಲ್ಲ ಐಸು?
ಬರಂಗಿಲ್ಲ. ಇಲ್ಲೇ ನೋಡಲ್ಲ, ಎಷ್ಟ್ ನೋಡ್ತಿ, ಅಲ್ಲಿ ಮಾತ್ರ ಬರಲ್ಲ ನಾ.
ಇಲ್ಲ, ಅದೇನೋ ನನ್ಗೆ ಗೊತ್ತಿಲ್ಲ ಒಟ್ಟ. ಅಲ್ಲಿ ಹೋಗಿ ನಿಂತಿರ್ತೇನೆ, ಜಲ್ದಿ ಬಾ.
ಅಲ್ಲಿ ಬರಲ್ಲ.
ಏನ್ ಲೇ ಇಬ್ರು ಸ್ವಯಂ ಏನೋ ಹೋಗೇ ಬಿಟ್ರಲ್ಲ ಇಲ್ಲಿ.
ಅವ್ರದಿಬ್ಬರದು ಏನ್ರ ದಗದಿರ್ಬೇಕು ಅಂತಲ್ಲೆಲ್ಲ ನಾವ್ ಹೋಗ್ಬಾರ್ದು, ಇಲ್ಲೇ ಕುಂಡ್ರು. ಇಲ್ಲೇ ನಾಳತಲ್ಲಿ ಮತ್ತೆ ಯಾವಾರ ಬರ್ತಾವ ಅಂತಲ್ಲೆಲ್ಲ ನೋಡ್ಕೋತ ಕುಂದ್ರುನು.
ಆಯ್ತಾಳೆ, ನೋಡ್ಕೋತ ಕುಂದ್ರ ಇಲ್ಲೇ ಬರ್ತಾ ಯಾರು, ಹೌದಿಲ್ಲ?
ಡ್ರಾಪ್ ಕೊಡ್ಲಾ?
ಬೇಡ.
ಡ್ರಾಪ್.
ಯಾರ್ ನೀನು?
ನಾನು ಯಾರ? ಹೋಗ್ಲಿ, love ಮಾಡಿ ಏನು ಮಾಡ್ತೀಯ? ಅವನ ಹತ್ರ ಏನಿಲ್ಲ, ಎಲ್ಲ ಖಾಲಿ. ಈ ಡಾಲಿನ್ love ಮಾಡು, ಲೈಫ್ ಲಾಂಗ್ ಜಾಲಿ. ಬಸ್ ಬರೋದು ಲೇಟ್ ಆಗುತ್ತೆ, ಬರ್ತೀಯಾ?
ಎಲ್ಲಿಗೆ?
ಇನ್ನೆಲ್ಲಿಗೆ? ಸಡ್ಡಿಗೆ.
ಚಪ್ಪಲ್ ಕೈಯಾಗ ಬರ್ತಾವ.
ಬರ್ಲಿ ಬಿಡು. ಒಂದೇ ಒಂದು ನಿಮಿಷ ವಿಚಾರ ಮಾಡಿ ನೋಡು. ನನ್ನ ಜೊತೆ ಬಂದರೆ ಸ್ವರ್ಗ ಸ್ವರ್ಗ ತೋರಿಸ್ತೀನಿ ನಿನಗೆ. ನನಗೆ ಹೊಡೆಷ್ಟು ಧೈರ್ಯ ಬರ್ತಾ ನಿನಗೆ?
ಒಂದ್ ನಿಮಿಷ ತಡಿ, ನಮ್ ಹುಡುಗನ ಕರೆಸ್ತಾನೆ, ಆಮೇಲೆ ಸ್ವರ್ಗನೇ ತೋರಿಸ್ತಾನ ನಿಂಗೆ. ಬಾರೋ ರಾಜ್ಕುಮಾರ, ಸ್ವರ್ಗ ತೋರಿಸ್ತೀನಿ ಬಾ. ಮೊನ್ನೆ ಬಂದ್ ಹೋಗಿನಿಲ್ಲ, ಅಂತದೇನ್ ಅರ್ಜೆಂಟ್ ಇತ್ತು ಮಾತಾಡೋದು ಇವಾಗ?
ಕೂತ್ರ ಕುಂದ್ರ ಹೇಳ್ತಾನೆ.
ಹೇಳಿ.
ಏನಿಲ್ಲ, ನೀನ್ ನೋಡಂಗ ಆಗತ್ತಿತ್ತ, ಜೀವನ ಭಾಳ ನೆನ್ಸಾಕತ್ತೈತಿ, ಅದಕ್ಕೆ ಇಲ್ಲಿ ಬಾ ಅಂತ ಹೇಳಿದ್ನಿ.
ಅಲ್ಲೇ ನಿಂತ್ ಮಾತಾಡ್ಬೋದಾಗಿತ್ತಲ್ಲ,
ಅಲ್ಲಿ ಮಂದಿ ಇರ್ತಾರ, ಹಂಗೆ ಮಾತಾಡಕ್ ಬರಲ್ಲ, ಹೌದಿಲ್ಲ ಏನ್?
ಸಪ್ರೇಟ್ ಆಗಿ ಕರೆಸಿ ಮಾತಾಡ್ಬೇಕನ್ನೋದಿತ್ತೇನ?
ಹಾ, ಮತ್ತ
ಏನಂತ ಹೇಳಿ.
ನಾವ ಇಬ್ರು ಮೊದಲು ಸಣ್ಣರ್ದಾಗ ಮದ್ವೆ ಆಗ್ಬೇಕಂತ ಎಷ್ಟು ಕನಸು ಕಟ್ಕೊಂಡಿದ್ದೀವಲ್ಲ, ಆದ್ರೂ ನನ್ನ ಮದ್ವೆ ಅಕ್ಕನತ್ತ ನೀ ಮಾತು ಕೊಟ್ಟಿದ್ದೆ. ಆದ್ರೂ ಮತ್ತೊಮ್ಮೆ ಲಗ್ನ ಆದಿನಿ.
ಏ ಪೋಲಿ, ಎಷ್ಟು ಚುಚ್ಚಿ ಮಾತಾಡತ್ತೆ ಅಲ್ಲ ನನಗ. ನಮ್ಮ ಮನ್ಯಾನವ್ರು ಒತ್ತಾಯ ಪೂರ್ವಕವಾಗಿ ನಂಗೆ ಲಗ್ನ ಮಾಡ್ಯಾರ ಅನ್ನೋದು ನಿಂಗೂ ಗೊತ್ತೈತಿ.
ಐಸು, ಅದ ಹನಿಬಾರ, ಅದೇನೋ ಆಗಬೇಕತ್ತು ಆಗೈತಿ. ಆದ್ರೂ ನಾ ನಂಬಿದ್ದ ದೇವ್ರ ನನ್ನ ಕೈ ಬಿಡ್ಲಿಲ್ಲ. ಆದ್ರೂ ನೀ ನನ್ನ ತೆಕ್ಕ್ಯಾಗ ಬಿದ್ದೀನಿ, ಅದು ಒಂದ ನನಗೆ ಭಾಳ ಸಂತೋಷ ಆತ.
ಆದ್ರೂ ಎಷ್ಟು ನಂಗೆ ಚುಚ್ಚಿ ಮಾತಾಡತ್ತಿಯಲ್ಲ, ನಿನ್ನ ನೋಡ್ಬೇಕಂತ ಅಲ್ಲಿಂದ ಇಲ್ಲಿ ಮುಟ ಬಂದೇನ್ ನಾನು.
ಐಸು, ಅದೆಲ್ಲ ಆಗಿದ್ದಾಗೈತಿ, ಹೋಗಿದ್ ಹೋಗೈತಿ. ನೀನು ಒಂದು ಮಾತು ಕೇಳೇನ?
ಹಾ, ಏನ್ ಹೇಳ್ ಪೋಲಿ?
ಐಸು, ನಿನ್ನ ಮದುವೆ ಆಗ್ಬೇಕಂತ ಅನ್ಕೊಂಡಿದ್ನಿ. ಯಾಕೆ ಐಸು?
ಬೇಡ, ಇದೆಲ್ಲ ಸರಿ ಇರಲ್ಲ.
ಬೇಕಾದ್ರ ಹಿಂಗ love ಮಾಡ್ಕೋತ ಇದ್ಬಿಡು.
ಐಸು, ಹಿಂಗ love ಮಾಡ್ಕೋತ ಎಷ್ಟು ದಿನ ಕದ್ದು ಮುಚ್ಚಿ ಅಡ್ಯಾಡುನು? ಐಸು, ನೀ ನನ್ನ ಮದ್ವೆ ಆಗಾಕ ಯಾಕೆ ಒಲ್ಲೆ ಅನ್ನಕತ್ತಿ ನನಗೆಲ್ಲ ಚೆನ್ನಾಗಿ ಗೊತ್ತೈತಿ. ಗಂಡ ಸತ್ ಹುಡ್ಗಿನ ಮದ್ವೆ ಆದ್ರ 12 ಮಂದಿ ಊರಾನ್ ಮಂದಿ 12 ಥರ ಮಾತಾಡ್ತಾರತ. ನೀ ತಿಳ್ಕೊಂಡಂಗ ನನ್ನ ಮದ್ವೆ ಆಗಕ್ಕೆ ಒಲ್ಲೆ ಅನ್ನಕತ್ತಿ. 12 ಮಂದಿ ಅಲ್ಲ, 100 ಮಂದಿ ಮಾತಾಡ್ಲಿ, ಆದ್ರೂ ನಿನ್ನ ಮದ್ವೆ ಆಗ್ತಾನ ನಾನು.
ಬ್ಯಾಡ ಪೋಲಿ, ಸಣ್ಣಂದಿರ್ತಾನ ನಮ್ಮ ಮನ್ಯಾಗ ನನ್ನ ಜೀವನ ಹಾಳ್ ಮಾಡ್ಯಾರ ಅಂತಂದ ನಿನ್ ಜೀವನಾನು ಹಾಳ್ ಮಾಡ್ಕೋಬೇಡ ನನ್ನ ಮದ್ವೆಯಾಗಿ. ಆದ್ರ ನೀ ಚಲೋ ಹುಡುಗಿನ್ ನೋಡಿ ಮದ್ವೆಯಾಗಿ ಚಲೋ ಇರು. ಆದ್ರ ನಾ ಕಡಿತನಕ ನಿನ್ love ಮಾಡ್ಕೋತ ಹಿಂಗೆ ಇರ್ತೀನಿ. ಆದ್ರ ಮದ್ವೆ ಆಗೋದು ಬ್ಯಾಡ ಅಂತೇನ್ ನಾ.
ಐಸು, ಚಲೋ ಹುಡುಗಿ, ನಿನ್ನಂತ ಚಲೋ ಹುಡುಗಿ ನನ್ಗೆ ಎಲ್ಲಿ ಸಿಗ್ತಾಳ? ಮದ್ವೆ ಆದ್ರ ನಿನ್ನ ನೀ ಹೆಂಗೆ ನನ್ನ ಕಡಿತನ love ಮಾಡ್ಕೋತ ಇರ್ತನಂತಿಲ್ಲ, ನಾನು ನಿನ್ನ ಕಡಿತನ love ಮಾಡ್ಕೋತಾನೆ ಇರ್ತಾನ.
ಆಯ್ತ್ ಪೋಲಿ, ನೀನ್ ಎಷ್ಟ್ ಹೇಳಾತಿ ಅಂದ್ರ ಇವತ್ ನಾ ನಮ್ಮ ಮನಿಗೆ ಹೋಗಿ ನಮ್ ದೊಡ್ಡಪ್ಪನ ಜೊತೆ ಮಾತಾಡ್ತೀನಿ. ಮಾತಾಡಿ ನಿಂಗೆ ಏನ್ ಅನ್ನೋದು ಹೇಳ್ತೀನಿ.
ಅಪ್ಪ.
ಈಗ ಬಂದೇನಪ್ಪ? ಅಡಿಗೆ ತಂದಿಲ್ಲಪ್ಪ?
ತಂದನಪ್ಪ ಮೇವ್ ಅಡಿಗೆ.
ಬ್ಯಾಗ ತೊಗೊಂಡ್ಬಿಡಪ್ಪ, ನಿನ್ನ ಅರ್ಬಿ ಹಾಕೋ, ನಾನು ಎರಡು ಹಂಗೆ ಹಾಕೋ, ನಾಳೆ ಊರು ಬಿಟ್ಟು ಹೋಗ್ಬಿಡು.
ಎದಕ್ಕಪ್ಪ?
ಏನಪ್ಪ, ಹೊಲಾನು ಮಾರಿನಿ, ಎತ್ತನು ಮಾರಿನಿ, ಸಾವ್ಕಾರ ಇವತ್ತು ಹೊಲಕ್ಕೆ ಬಂದಪ್ಪ.
ಎದಕ್ಕಪ್ಪ?
ಅವಾಗ ಬಡ್ಡಿ ಕೊಡ್ಬೇಕಲ್ಲಪ್ಪ, ಬಡ್ಡಿ ಕೊಡಿಸ್ಬೇಕು ಬಂದ. ಆ 3 ದಿನ ಟೈಮಿಗೆ ಕೊಟ್ಟು ಹೋಗ್ಯಾನಪ್ಪ ಅವ. ಆ 3 ದಿನದಾಗ ಎಲ್ಲಿಂದ ತಂದು ಕೊಡ್ಲಿ? ಎಲ್ಲಾರ ಹೋಗ್ಬಿಡು ನೋಡಿಪ್ಪ ಊರು ಬಿಟ್ಟ.
ನಾ ಯಾರಿಗ್ರೆ ಹೇಳಿ ಮತ್ತೆ ಜುಡ ಮಾಡ್ತಾನಪ್ಪ ರೊಕ್ಕ ಕೊಡಾಕ ಅವಂಗ.
ನೀ ಎಲ್ಲಿಂದ ತರ್ತಿಪ್ಪ? ಆ ಸಾವ್ಕಾರ ಬಿಡುದಿಲ್ಲ. ಇನ್ನು 3 ದಿನದಾಗ ಎಷ್ಟು ದಿನ ಕೊಡ್ಬೇಕು. ಊರು ಬಿಟ್ಟ ಹೋಗ್ಬಿಡು ನೋಡಿಪ್ಪ. ಎಲ್ಲ ಎತ್ತನು ಮಾರಿನಿ, ಎಲ್ಲಾನು ಮಾರಿನಿ.
ಆಯ್ತಪ್ಪ, ಇನ್ನ 3 ದಿನ ಟೈಮ್ ಕೊಟ್ಟನಲ್ಲ, 2 ದಿನ ಹೋಲಿ, ಮೂರನೇ ದಿನಕ್ಕೆ ಗಂಟ ಮುಟ್ಟಿ ಕಟ್ಕೊಂಡು ಹೋಗ್ಬಿಡು ಮೇಲ್ರಿ.
ಎಷ್ಟೊತ್ತು ಹುಡುಕ್ಯಾಡಬೇಕು ನೀನು, ಹುಡುಕಿ ಹುಡುಕಿ ಸಾಕಾಗಿ ಹೋಗ್ಬಿಡ್ತಪ್ಪ ನೀನು. ಎಷ್ಟೊತ್ತಾತ್ ನಿನಗೆ ಫೋನ್ ಹಚ್ಚಕತ್ತ, ಒಟ್ಟ ಎತ್ತವಾಕ ತಯಾರಿಲ್ಲ ನೀನು.
ಏ ಹಂಗ ಒಂದು ಟೆನ್ಷನ್ ಅವಳು ಮರೆ, ಅದಕ್ಕೆ ಎತ್ತಿಲ್ಲ.
ನೀ ಫೋನ್ ಎತ್ತಲಾರ್ಕ ನನಗೆ ಟೆನ್ಷನ್ ಆಗೈತಿ ಇಲ್ಲಿ. ಅಂಥದ್ದೇನು ಟೆನ್ಷನ್ ನಿನಗೆ?
ಏನಿಲ್ಲ ಪುಲಿ, ನಾ ಅಪ್ಪ ಸಾವ್ಕಾರ್ತಲ್ಲಿ 2 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದ.
ಹ್ಞೂ ಹ್ಞೂ
2 ಲಕ್ಷ ರೂಪಾಯಕ್ಕ 4 ಲಕ್ಷ ರೂಪಾಯಿ ಬರೀ ಬಡ್ಡಿನ ತುಂಬಿವು, ಇನ್ನಾದ್ರೂ ಬಿಡಲ್ಲ ಏನಪ್ಪ.
ಹ್ಞೂ
ನಾ ಅಪ್ಪ ನಿನ್ನೆ ಹೊಲಕ್ಕ ನೀರ್ ಸಾಕ್ ಬಿದ. ನೀರ್ ಹಸಲ್ಲಿ ಸಾವ್ಕಾರ ಅವ್ರ ಹುಡುಗರು ಅದು ಒಟ್ರು ಬಂದ ನಾ ಅಪ್ಪಾಗ 3 ದಿನ ಟೈಮ್ ಕೊಟ್ರತ್ತ ರೊಕ್ಕ ಕೊಡತ್ತ. ರೊಕ್ಕ ಕೊಡ್ಲಿಕ್ಕಂದ್ರ ಜೀವನ ಪೂರ್ತಿ ಅವ್ರ ಹೊಲಾಗ ಜೀತಕ್ಕಿರನ್ನತ್ತಾರ ಒಪ್ಪಲಿ. ಅದಕ್ಕ ನಾ ಅಪ್ಪ ಊರ್ ಬಿಟ್ಟ ದುಡ್ಯಾಗ ಹೋಗ್ಮಂದಾನ. ಇನ್ನೊಂದ್ 2 ದಿನ ಆಗೋಣ ನಾವು ಊರ್ ಬಿಟ್ಟು ಹೋಗ್ಬಿಡ್ತೇನೆ.
ಮೈಬ್ಯಾ ಇಷ್ಟಕ್ಯಾಕ ತಲೆ ಕೆಡ್ಸ್ಕೊಂಡಿ ನೀನು? ಆ ಸಾವ್ಕಾರನ ತಡಿಬೇಕಂತ ನಾನ ಮಾಡಿದ್ನಿ. ಆ ಸಾವ್ಕಾರ್ತಕ್ಕ ಒಬ್ಬ ಡಾಲಿ ಅಂತ ಹುಡುಗ ಅದಾನಲ್ಲ, ಗೊತ್ತೈತೇನ? ಅವ ನಮ್ಮ ಹುಡುಗಿಗೆ ಭಾಳ ಬಸ್ ಸ್ಟ್ಯಾಂಡ್ದಾಗ ರೇಗಿಸ್ಯಾನ. ಸುಮ್ಮ ಹೋಲ್ ಬಿಡತ್ತ ನಾ ಬಿಟ್ಟಿದ್ನಿ. ಮತ್ತ ನಿನಗ ಊರು ಬಿಡು ಪರಿಸ್ಥಿತಿ ಬಂದೈತಿ ಅಂದ್ರ ಅವನೇನ್ ಬಿಡ್ತಾನ? ನಿಮ್ಮ ಅಪ್ಪನ ಕರ್ಕೊಂಡು ಅವ್ನ ಅಡ್ಡಾಕ್ ಹೋಗಿ ಭೇಟಿಯಾಗಿ ಬರ್ತಾನ. ನೀನ ಇಲ್ಲೇ ಊರಾಗಿರ.
ಆಯ್ತಾಳೆ, ಬೆಟ್ಟೆ ಬಂದ್ಬಿಡು ಹೋಗಿ.
ಬಾ ಹೋಗ್ ಬಾ. ಐಸು ಯಾಕೆ ಒಪ್ಕೊಲಿಲ್ಲ?
ಹ್ಮ್ ನೀ ಏನೋ ಪೌಲಿ ಅದಿ ಅಂತ ಊರಾಗೆಲ್ಲ ಓಡಾಳ್ತನ ಮಾಡ್ಕೋತ ಅಡ್ಡಾಡ್ತಾನು, ನಾವೇನ್ ನೋಡಿಲ್ಲೇನ, ಹೊತ್ತೊಂಡ್ರ ಅವನ್ನ ನೋಡ್ತೀವಿ, ಬೇಡ ನಿನ್ ಜೀವನ ಹಾಳು ಮಾಡ್ಕೋಕ್ ಹೋಗ್ಬೇಡ ಅನ್ನಕತ್ತಾರ.
ಹ್ಮ್ ಹ್ಮ್ ಐಸು ಕರೆವು ನಿಮ್ಮ ದೊಡ್ಡಪ್ಪ ಒಪ್ಕೊಲಿಲ್ಲ ಮದ್ವೆಗೆ?
ಹ್ಮ್ ಹ್ಮ್ ಹ್ಮ್
ಐಸು ನನ್ನ ಹೆಸರು ಇರುದ ಸಚಿನ್, ನೀನೆಲ್ಲ ಇಟ್ಟಿದ್ ನನಗೆ ಪೋಲಿ ಪೋಲಿ ಅಂತ.
ಹ್ಮ್ ನಮ್ಮ ಮನ್ಯಾನವ್ರ ಮನಸ್ಸೊಳಗ ನೀ ಕೆಟ್ಟವ ಇರ್ಬೋದ, ನಾನು ಹೆಸರಿಟ್ಟ ನನ್ ಮೇಲೆ ನೀ ಯಾವತ್ತು ನಂಗ್ ಪೋಲಿನ.
ಐಸು ಈಗ ಹೆಂಗೆ ಮಾಡೋದು ಈಗ?
ಹ್ಮ್ ನಾನು ಅದನ್ನ ವಿಚಾರ ಮಾಡತ್ತೀನಿ, ಏನ್ ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಈ ಕಡೆ ನಿನ್ನೂ ಬಿಡಾಕಾಗತ್ತಿಲ್ಲ, ಈ ಕಡೆ ನಮ್ ದೊಡ್ಡಪ್ಪನೂ ಬಿಡಾಕಾಗತ್ತಿಲ್ಲ.
ಆಯ್ತಲ್ಲ ಮತ್ತೆ ಚಲೋ ಆಯ್ತಲ್ಲ. ಮತ್ತು ನಿಮ್ಮ ದೊಡ್ಡಪ್ಪ ನೌಕರಿ ಇದ್ದವನ ಸಿಕ್ಕಾನಂದ್ರೆ ಅವನ ಲಗ್ನ ಆಗಿ ಅಲ್ಲೇ ಇದ್ದು ಬಿಡು ಆರಾಮ.
ಪೋಲಿ ಏನ್ ಮಾತಾಡತಿ ನೀನ್? ನಾವ್ ಒಂದ್ಸಲ ಮಾತ್ ಕೊಟ್ರ ಮುಗೀತ್, ಇದ್ರು ನಿನ್ ಜೊತೆನ ಸತ್ರು ನಿನ್ ಜೊತೆನ.
ಮತ್ತು ನೀನ ಹೇಳ್ತಿಲ್ಲ ನೌಕರಿ ಇದ್ದವ್ರ ನಮ್ಮ ಮನ್ಯಾಗ ನೋಡಾಕತ್ತಾರತ್ತ.
ನಮ್ ದೊಡ್ಡಪ್ಪ ನೋಡಿದಾನ, ನಾನೇನ್ ಮಾಡ್ಲಿ ಅದಕ್ಕ?
ನಾನಾರ ಏನು ಮಾಡ್ಬೇಕು? ಮೊನ್ನೆನೂ ಹಂಗ ಮಾಡಿದ್ದೆ ಮೊದಲ.
ಏನ್ರ ವಿಚಾರ ಮಾಡ, ನಾ ನಿನ್ ಬಿಟ್ಟಿರಲ್ಲ.
ಮೊದಲೂ ಬಿಟ್ಟಿರಕ್ಕಾಗಲ್ಲ ಅಂದ್ಕಿಸಿಂದ ಮದ್ವೆ ಮಾಡ್ಕೊಂಡು ಹೋದೆ. ಹೊಳ್ಳಿಗೆ ಬಂದು ಮತ್ತೆ ಮನ್ಯಾಗ ನೋಡ್ಯಾರ ಅಂದ್ಕಿಸಿಂದ ಈಗ ಹಿಂಗೆ ಮಾತಾಡಕತ್ತಿ.
ಪೋಲಿ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ನೀನ್ ಬಿಟ್ಟಿರಕ್ ಆಗಲ್ಲ ನನಗ. ಇದ್ರು ನಿನ್ ಜೊತೆನೆ ಸತ್ರು ನಿನ್ ಜೊತೆನೆ ಇರ್ತೀನಿ ನಾನು.
ಹಂಗಂದ್ರ ಓಡಿ ಹೋಗೋಣ, ಓಡಿ ಹೋಗಿ ಮದ್ವೆ ಆಗೋಣ.
ನನಗೂ ಇದ ಬೇಕಿತ್ತ. ನೀ ಎಲ್ಲಿ ಕರ್ಕೊಂಡ್ ಹೋಗ್ಯಲ್ಲ ಅಲ್ಲಿ ಬರ್ತೇನೆ. ಒಂದ್ ಹೊತ್ತು ಊಟ ಇಲ್ಲಂದ್ರು ನಿನ್ ಜೊತೆ ಇರ್ತೇನೆ, ಆದ್ರ ಕರ್ಕೊಂಡ್ ಹೋಗಿ ಅರ್ಧ ದಾರ್ಯಾಗ ಯಾವತ್ತೂ ಕೈ ಬಿಡ್ಬೇಡ ನನ್ನ.
ಐಸು, ನಿಮ್ಮ ಮನೆಯವ್ರ ಮಾತು ಕೇಳಿ ನೀ ಮೋಸವಾದೆ, ಆದ್ರೂ ನನ್ನ ಪ್ರೀತಿ ಸುಳ್ಳಾಗಲಿಲ್ಲ. ನೀ ನನ್ನ ಒಂದು ಸರ್ತಿ ಕೈ ಹಿಡ್ಕೊಂಡು ಬಾ, ನಿನ್ನ ರಾಣಿ ಥರ ನೋಡ್ಕೋತೀನಿ.
ಮತ್ತೆ ಯಾವಾಗ ಹೋಗೋದೀಗ?
ನಾಳೆ ಮುಂಜಾನೆ ನಮ್ಮ ದೋಸ್ತಂದ ಕೆಲಸ ಐತೆ, ಸಾಯಂಕಾಲ 10 ಗಂಟೆಗೆ ಹೋಗ್ಬಿಡೋಣ.
ಸರಿ.
ಅಮೌಂಟ್ ಅದು ಸ್ವಲ್ಪ ಸಜ್ಜು ಮಾಡಿ ಇಡ್ತೀನಿ.
ಅಮೌಂಟಿನ ಬಗ್ಗೆ ಅದು ಏನು ತಲೆ ಕೆಡಿಸ್ಬೇಡ, ನಾನು ಬಂಗಾರ ಎಲ್ಲ ತೊಗೊಂಡ್ ಬರ್ತೇನೆ ನಾನು.
ಅದ ರೊಕ್ಕದ ಸಂಬಂಧ ಅದ ನಮ್ಮ ದೋಸ್ತಗೆ ಮಾತಾಡ್ಬೇಕಂದಿದ್ನಿ.
ಬೇಡ ನನಗೆ, ನಾ ಎಲ್ಲ ತೊಗೊಂಡ್ ಬರ್ತೇನೆ, ನಾನು ಮೊದಲು ಕರ್ಕೊಂಡು ಹೋಗ್ಬಿಡು.
ಹ್ಞೂ, ಹೋಗೋಣ.
ನಾಳೆ ಬೆಳಗ್ಗೆನ ಕರ್ಕೊಂಡು ಹೋಗ್ಬಿಡು.
ಸಾಯಂಕಾಲ 10 ಗಂಟೆಗೆ ಹೋಗೋಣ.
ಸರಿ, ಹ್ಞೂ.
ಹೋಗೋಣ. ಐಸು, ನಾಳೆ 4 ಗಂಟೆಗೆ ಮಡ್ಡಿ ಟ್ಯಾಂಕರ್ ಕಡೆ ಬಾ.
ಹ್ಞೂ. ಹ್ಞೂ.
ಸೀರೆ ಅದು ಹಂಗೆ ಉಟ್ಕೊಂಬಂದ್ಬಿಡು.
ಹ್ಞೂ.
ಬೆಳಕು ಎಲ್ಲಿ ಆಕತ್ಲೆ ಅಲ್ಲೇ ಮದುವೆ ಆಗಿಬಿಡೋಣ.
ಹ್ಞೂ. ಆಯ್ತು, ಮತ್ತು ನೀನು ರೆಡಿಯಾಗಿ ಬಂದ್ಬಿಡು.
ಹ್ಞೂ, ನಾನು ರೆಡಿಯಾಗಿ ಬರ್ತೀನಿ.
ಸರಿ.
ಡಾಲಿ, ಏನೇನು ಮಾಡಿದೆ ಕೆಲಸ?
ತಿಂಗಳ ತಿಂಗಳ ಆದಾಯ ಕರೆಕ್ಟಾಗಿ ಬರಕತ್ರಿ ಸಾವ್ಕಾರ. ಇನ್ನೇನು ಒಂದಿಬ್ರು ಉಳ್ದಾರ್ರಿ. ಆ ಸಿದ್ದಪ್ಪ ಒಂದ್ 2 ತಿಂಗಳು ಬಡ್ಡಿ ಕೊಟ್ಟಿಲ್ಲ.
ಮತ್ತೆ ಏನ್ ಮಾಡ್ತಾ ಇದಾರೆ ನೀವು? ಎಳ್ಕೊಂಡ್ ಬರ್ಬೇಕಾಗಿತ್ತಲ್ಲ ಅವನ್ ಸಿದ್ದಪ್ಪನ. ಇನ್ನೊಬ್ಬ ಯಾರಲ್ಲಿ ಅವ? ಯಾವಾಗ ತೊಗೊಂಬರ್ದ ಅವ್ನ ಹಂಗ ಒದ್ದ ಎಳ್ಕೊಂಬರ್ರಿ ಅವನ.
ಅವನ ರೀ ಸದ್ಯ ರೊಕ್ಕ ಕೇಳಕ್ ಹೋದ್ರ ಹೆಂಗಸ್ರ ಮನ್ಯಾಗ ಬಿಡ್ತಾನ, ನಮ್ಗೆ ಹಡಿ ಕರ್ಸಿ ಮಾತಾಡ್ತಾನ ಮಗ. ಯಾಕಡ್ರ ಕಡ್ರ.
ಆ ಸದ್ಯನ್ನ ಹೆಡಕಾರ್ಸಿ ಮಾತಾಡಿದ್ರೆ ಹೆಡಕಿಗೆ ಒದ್ದ ಎಳ್ಕೊಂಬರಕ್ಕಾಗಿತ್ತಲ್ಲ ಮಗನ, ನೀನ್ ಯಾಕೆ ಬಿಟ್ಟು ಬಂದಿ ಅವನ?
ಆಯ್ತ್ರಿ ಕೊಡ್ರ, ಹೋಗಿ ಒದ್ದ ಎಳ್ಕೊಂಡ್ ಬರ್ತೇನ್ರಿ. ಅಟ್ಟು ಮೀರಿ ಅವ ಅವ್ನ ಹೆಂಡತಿ ಮುಂದೆ ಮಾಡಿನ ತಿಳ್ರಿ. ಸಂಜಿಕ ನಮ್ಮ ಗೌಡ್ರ ಸಡ್ಡಿಗೆ ಬಾ ಅಂತ ಹೇಳಿ ಬರ್ತೇನ್ರಿ. ಬರ್ರ. ನಮಸ್ಕಾರ ವೆಂಕಪ್ಪ. ಏನ್ ಬಡ್ಡಿ ಅಷ್ಟೇ ಕೊಟ್ಟಗವ ಏನ ಗಂಟು ಕೊಟ್ಟಗವ?
1 ರೂಪಾಯಿ ನಾನು ಕೊಡಕ್ಕೆ ಬಂದಿಲ್ಲ ರೀ. 1 ರೂಪಾಯಿ ಕೊಡಕ್ಕೆ ಬಂದ ನಾ ಬಂದಿಲ್ಲ. ಏನು ಮಾಡಿ ಜನ್ಮ ಹೊಡ್ತೀರ ಹೊಡ್ರಿ, ಏನು ಮಾಡ್ತಾರೆ ಮಾಡ್ಕೊಡ್ರಿ. ನಾವು ಮುಂದಿನ ದಾರಿ ಅಪ್ಪ 50,000 ರೂಪಾಯಿ ತೊಗೊಂಡು ಕರೆ. ಅದು 1.5 ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟೀನಿ, 1.5 ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟೀನಿ. ಮತ್ತೆ ಇನ್ನೂ ಕೊಡ್ರ ನಾ ಎಲ್ಲಿಂದ ಕೊಡಕ್ಕೆ ಹೋಗ್ಲಿಪ್ಪ? ಏನು ಮಾಡಿ ನಾನು?
ಏನಲ್ಲಿ ವೆಂಕ್ಯ, ಏನ್ ಬಾಳ ಮಾತಾಡಕತ್ತಿಲ್ಲ? ರೊಕ್ಕ ಏನ್ ಹಂಗ ಬಿದ್ದಿರ್ತಾವೇನ? ಬಡ್ಡಿ ಹಂಗ ಕೊಟ್ಟಿರ್ತೇವೆ, ಬಡ್ಡಿ ಕೊಟ್ಟಿರ್ತಾರೆ. ಇರ್ಲಿ ಬಿಡು ಇರ್ಲಿ ಬಿಡ, ನಾನು ನಾಟಕ ಹಚ್ಚಿಬಿಟ್ಟೇನ? ಬಾ ಸಾವ್ಕಾರ ತಕ.
ರೈತನಂದ್ರ ಏನ್ ತಿಳ್ಕೊಂಡ್ರಿ ಇಲ್ಲಿ? ನಮ್ಮ ದೇಶಕ್ಕೆ ಅನ್ನ ಹಾಕೋ ರೈತ ಅವನು, ಅವನ ಮೇಲೆ ಕೈ ಮಾಡ್ತೀರಾ ನೀವು?
ಹೊಡಿಬೇಡ್ರಪ್ಪ, ಹೊಡಿಬೇಡ್ರಿ, ಹೊಡಿಬೇಡ್ರಪ್ಪ. ಸಾವ್ಕಾರ, 50,000 ರೂಪಾಯಿ ಗಂಡ್ರು ಕೊಟ್ಟಿನಿ, 1.5 ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟಿನಿ. ಮತ್ತು ಹೊಳ್ಳಿ ಕೊಡು ಕೊಡು ಅಂದ್ರೆ ಎಲ್ಲಿಂದ ಕೊಡ್ರಿಪ್ಪ ನಾನು ಪಾಪ ಪಡುವ. ಹೆಂಗಾರ ಮಾಡ್ತಾರೆ ಸಾವ್ಕಾರ, ಏನು ಮಾಡ್ತೀರಿ ಸಾವ್ಕಾರ? ನೀವು ಕೊಟ್ಟರೆ 50,000 ರೂಪಾಯಿ, 1.5 ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟಿನಿ. ನಮ್ಮ ಹುಡುಗರು ಬಂದ್ರೆ ದಬ ದಬ ಬಡ್ದು ಬಿಡ್ತೀವಿ ಸಾವ್ಕಾರ. ಹೆಂಗ್ರಿ ಇದು ಧರ್ಮ?
ಏ ವೆಂಕಪ್ಪ, ಬಡ್ಡಿ ರೊಕ್ಕ ಹಂಗ ಕೊಟ್ಟಿರ್ತಾರನ? ಬಡ್ಡಿ ಗಂಟೆ ಕರೆಕ್ಟ್ ಕೊಡ್ಬೇಕು, ಕ್ಲಿಯರ್ ಕೇರ್ ಮಾಡ್ಬೇಕೆಲ್ಲ. ಹಂಗ ತಗೊಂಡಿದ್ರೆ ಬಡ್ಡಿ ಬಡ್ಡಿ ಗಂಟೆ ಇರ್ಬೇಕು, ಗಂಟೆ ಗಂಟು ಕೊಡ್ಬೇಕು. ಅಂದರೆ ರೊಕ್ಕ ಯಾವಾರ. ನೀ ಹಂಗ ಇಟ್ ಕೊಟ್ಟಿನಿ ಅಟ್ ಕೊಟ್ಟಿನಿ ಅಂದ್ರೆ ನಡೆಯಂಗಿಲ್ಲ, ಕೊಟ್ಟು ಹೋಗ್ಬೇಕು ಸೀದಾ.
ಅಲ್ರಿ ಗೌಡ್ರಿಗೆ ಬಡ್ಡಿ ಗಂಟ್ರ ಸಗಟ್ ಕೊಟ್ಟಿನಿ ರೀ, ಬಂತ ರೊಕ್ಕನೂ ಕೊಟ್ಟಿನಿ. ಇನ್ನ ಈಗ ಕೊಡು ಕೊಡು ಅಂದ್ರೆ ಎಲ್ಲಿ ಕೊಡ್ರಿ ನಾನು?
ಅದು ನಿನ್ನ ಹಣೆ ಬರ, ಅದಕ್ಕೆ ನಾವೇ ಮಾಡ್ಬೇಕು, ಕೊಡುದು ಕೊಡಬೇಕು.
ಬಡ್ತನ ಸಂಸಾರ ಹೆಂಗೆ ಕೊಡ್ಬೇಕ್ರಿ? ಎಲ್ಲ ಕೊಟ್ಟ ಮುಗ್ಸಿನ್ರಿ, ದೇನೆ ಮುಗ್ಸಿನಿ ಅವ್ರು.
ಕೈಯಾಗ ಹದ.
ಏ ಎಂಕ್ಯ, ಇಸ್ಗೋಳಾಗಿದ್ದ ಹದ ಕೊಡಾಗಿಲ್ಲ ಲೇ ನಿನಗ. ಅವನಿಗೆ ಒದಿಸಿದಂಗ ನಿನಗೂ ಒದಿಸಿ ಬಿಡ್ಲೇನು?
ರೀ ಗೌಡ್ರ, ನಿಮ್ಗೆ ತಿಳ್ದಂಗೆ ಮಾಡ್ರಿ, ನಿಮಗೆ ಕೈ ಮುಗಿ,
ತಿಳಿದಂಗ್ ಮಾಡಕೇನು ವೆಂಕಪ್ಪ, ನಿನಗೊಬ್ಬಾಕಿ ಮುದ್ದಾದ ಮಗಳದಳ, ಆಕಿನಿಟ್ಟು ಬಿಡು, ರೊಕ್ಕ ಎಲ್ಲ ಡೂ.
ನಿಮಗೆ ತಿಳ್ದಂಗೆ ಮಾಡ್ರಿ.
ಬೋಳಿ ಮಗನೇ, ನಿನಗೆ ಅಕ್ಕ ತಂಗ್ಯಾರಿಲ್ಲ.
ಲೇ ತಮ್ಮ, ನಾ ಯಾರು ಅನ್ನೋದು ನಿನ್ ಗೊತ್ತೈತೆ ಲೇ ತಮ್ಮ ನಿನಗ? ನನ್ ಜಾಗಕ್ಕೆ ಬಂದ್ ನನಗೆ ದರ್ಬ ಮಾಡಕತ್ಯಾ ನೀ? ಗೋಲಿ ಆಡು ಪೋಲಿ ಹುಡುಗ ನೀನು, ನಾನ್ ಎದುರು ನಿಂತು ಮಾತಾಡುವಂತ ತಾಕತ್ ಬತ್ತಾ ನಿನಗೆ? ತೋಲೆ ಕರೆ ಇವನು.
ಕಾಕಾರ, ನಮ್ಮ ಹುಡುಗ ಹೊಡಿಬೇಡ್ರಿ, ನಿಮ್ಮ ಕಾಲ್ ಗೊತ್ತಿಲ್ಲ, ಹುಡುಗರು ಹೊಡಿಬೇಡ್ರಿ, ನಮ್ಮ ಹುಡುಗನ ಹೊಡಿಬೇಡ್ರಿ, ನಮ್ಮ ಹುಡುಗರು ಹೊಡಿಬೇಡ್ರಿ, ಹೊಡಿಬೇಡ್ರಿ.
ಲೇ ಹೆಂಗಪ್ಪ, ಏನ್ ದೊಡ್ಡ ಸೂರತ್ ಕರ್ಕೊಂಬಂದ್ ಏನೇನು ಒಂದ್ ಇಟ ಹೊರದಕ ಮುಕ್ಕೊಂದಾನ ಇಂಥ ತೊಂಬ ನಮ್ ಬಡ್ಡಿ ನಮ್ ಗಂಟ ಕೊಟ್ಟು ಹೋಗ್ಲಿಕ್ಕಂದ್ರೆ ಇಬ್ಬರದು ಇವತ್ತು ಹೆಣ ಇಲ್ಲೇ ನಿಮ್ದು.
ಹೊಡಿಯೋ ಪೋಲಿ, ಇವ್ರನ್ನ ಬಿಡಬೇಡ. ಬಡ್ಡಿ ತಿಂದು ಎಲ್ಲಾರು ಸಕ್ಕಿನ ಬಂದಿದ್ದಾರೆ. ಓ ಪೋಲಿ ಹೇಳು, ಪೋಲಿ ಹೇಳು, ಹೇಳು ಹೇಳು ಪೋಲಿ.
<laughs> ಅವೇನ್ ಹೇಳ್ತಾರ, ನಿನ್ ಮುಗಿದ್ ಹೋಗ್ತಾವನ್ ಕತಿನ ಹೇಳ್ಬೇಕಾದ್ರೆ ನಮ್ ಹುಟ್ಟಿ ಬರ್ಬೇಕವ ಏನ್.
ಲೇ ಕರಿಯಾ, ಪೋಲಿ ಕತೆ ಮುಗಿತಲೇ. ಈಗ ಪೋಲಿ ಗೋಲಿ ಆಡಕ್ ಹೋಗವನೆ. ಈಗ ಇವನ ಟಾಟಾ ಸಿಗೆ ಹಾಕಿ ಆ ಆಯುಷನ ಕರ್ಕೊಂಬರ್ರಿ. ಪಟಾಯಿಸನ ಹೋಗಿ.
ರೇ.
ಲೇ ಗೌಡ, ನಿನ್ನೂ ಹೊಡಿತೀನಿ.
ಬೇಡ ಪೋಲಿ, ಬೇಡ ಬೇಡ ಬೇಡ
ಬಿಡು ಮಾಮ ನೀನ. ಇಂಥವ್ರ ಇದ್ರ ಸಂಬಂಧ ನಮಗ್ ರೈತರಿಗೆ ನ್ಯಾಯ ಇಲ್ಲ, ನಮ್ಮಂತ ಬಡ್ರಿಗೆ ನೆಮ್ಮದಿ ಇಲ್ಲ. ಇಂಥವ್ರನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ಬೇಕು. ಬಿಡು ಮಾಮ ನೀನ.
ಬೇಡ ಪೋಲಿ. ಅವರು ಶ್ರೀಮಂತರು, ಅವ್ರು ಶ್ರೀಮಂತರಿಗೆ ಬುದ್ಧಿ ಇಲ್ಲ, ನಮಗೂ ಬುದ್ಧಿ ಇಲ್ಲಪ್ಪ. ಬೇಡ ಅನ್ಯಾಯ, ಮನೆಗೆ ಹೋಗಿ ನಡಿ.
ಹುಲಿ, ಇವತ್ತಿಲಿಂತ್ರ ಬಡ್ಡಿ ಆಡೋದು ಬಿಟ್ನಿಪ್ಪ. ನಿನ್ನಿಂದ ನಾ ಸಾಲಿ ಕಲ್ತೆ, ಹಾಲಿಂದ ಹಾಲಿಗಾಯ್ತು, ನೀರಿಂದ ನೀರಿಗಾಯ್ತು. ನಿನ್ನಂತ ಹುಡುಗ ಊರಿಗೆ ಒಬ್ಬಿದ್ನಂದ್ರ ಊರ್ ಊರ ಉದ್ಧಾರ ಆಕೈತಪ್ಪ. ನಿನ್ನಿಂದ ನಾವೊಂದು ಸಾಲಿ ಕಲ್ತೆ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ನೀವೇನು ಮಾತಾಡಿರ್ಲಾರ ನನ್ನ ಮನ್ಸಿಗೆ ಹತ್ತಿತ್ರಿ, ನಾನು ನಡಿತೀನಿ ರೀ ಗೌಡ್ರೆ. ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ.
ಬಾ ಮಾಮ. ಮಗ, ಸಾವ್ಕಾರ ಅಂತೂ ನಮ್ಮೂರು ತಂಟೆಗೆ ಬರಂಗಿಲ್ಲ, ಹಂಗೆ ಮಾಡಿ ನಾವು.
ಹ್ಞೂ. ಹ್ಞೂ.
ಹ್ಞೂ, ಒಂದು ಮಾತು ಹೇಳ್ಬೇಕು ನಿನಗೆ.
ಏನ್ಲಿ?
ಏನಿಲ್ಲ ಮಗ, ಸಂಜೆಗೆ ಇವತ್ತು ಐಸಿನ ಕರ್ಕೊಂಡು ಊರು ಬಿಟ್ಟು ಹೋಗ್ಬೇಕಂತ ಮಾಡಿದ್ನಿ.
ಏ ಪುಲಿ, ಯಾಕೋ ಏನು ಹೇಳತ್ತೀನಿ?
ಪೋಲಿ, ನಮ್ಮನ್ ಬಿಟ್ಟು ಹೋಗ್ಬೇಡ, ನಿನ್ ಬಿಟ್ಟು ಯಾರ್ದಾರ ಪೋಲಿ?
ನಿಮ್ಮನ್ನ ಬಿಟ್ಟರೆ ಯಾರು ಅದಾರಲ್ಲಿ ನಿಮಗೆ ಮಾಮ? ಐಸುನ ಮತ್ತೆ ಮದ್ವೆ ಮಾಡ್ಕೊಡ್ತೀನಿ ಅನ್ನಕತ್ತಾರ.
ಹ್ಞೂ.
ಭಾಳ ದಿನ ಹೋಗಂಗಿಲ್ಲ, ಒಂದೇ ವರ್ಷ ಹೋಗ್ತಾನೆ,
ಹ್ಞೂ. ಹ್ಞೂ.
ಮತ್ತೆ ಹೊಳ್ಳಿ ವಾಪಸ್ ಬರ್ತಾನೆ.
ಹ್ಞೂ.
ಇದು ಒಂದು ಚಾನ್ಸ್ ಕೊಡ್ರು.
ಲೇ ಮಗ, ಹೋಗು ಮಗ ಹೋಗ, ನಿನ್ ಜೋಡಿ ನಾವು ಇರ್ತೇವ. ನಿನ್ ಏನಾರ ದುಡ್ಡು ಗಿಡ್ಡು ಕಂಬಿತ್ತಂತಿಕೋ, ನನಗೆ ಫೋನ್ ಹಚ್ಚ, ನಾ ಫೋನ್ ಪೇ ಮಾಡಿಸ್ತೀನಿ. ಒಟ್ಟ ಅಂಜ್ಬೇಡ ಮಗ.
ಪೋಲಿ, ನನ್ನ ತಲೆ ಏನೂ ಇಲ್ಲ. ಈ ನಮ್ಮ ಮಾವ ಮಾಡಿಸಿದ ಒಂದು ಉಂಗುರ ಐತಿ, ಅದನ್ನು ನಿನಗೆ ಕೊಡ್ತೀನಿ. ಇದು ಅರ್ಧ ಐತಿ, ತಗೋ.
ಏ ಮಗ, ನನ್ನ ಮದ್ವೆಗೆ ಬರ್ರಿ, ಹೊಳ್ಳಿ ವಾಪಸ್ ಬರಾಕತ್ತೀರಿ.
ಹ್ಞೂ. ಹಾಂ, ಬರ್ತೀನಿ.
ಹಾಂ
ಹ್ಞೂ.
ಬರ್ತೇವೆ ಮಗ, ಬರ್ತೇವೆ.
ಹ್ಞೂ.
ಹುಲಿ ಹಾರ ತೋಯಿನ್ ಹಾರ ಕೊಡು.
ಹಾ ಪೋಲಿ, ಅಂತೂ ಇಂತೂ ನಾವ್ ಅನ್ಕೊಂಡಂಗ ಮದಿವೆ ಆತ. ಇನ್ ಯಾವುದೇ ಕಾರಣಕ್ಕೂ ನೀ ನನ್ನ ಬಿಟ್ಟು ಹೋಗ್ಬೇಡ.
ಐಸು, ನಾನು ನಿನ್ನ ಯಾವುದೇ ಕಾರಣಕ್ಕೂ ಬಿಟ್ಟು ಹೋಗಲ್ಲ ಮಗ. ನಾವು ನಡೀನ.
ನೋಡಿ ವೀಕ್ಷಕರೇ, ಈ ಚಿತ್ರ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರೆ, ಪ್ರೇಮಿಗಳಂದರೆ ಹೀಗಿರಬೇಕು. ತಾನು ಪ್ರೀತಿಸಿದ ಹುಡುಗಿಯ ಮದುವೆಯಾಗಿ ಗಂಡ ಸತ್ತು ಹೋಗಿ ಬಂದರೂ ಕೊನೆಗೂ ಅವಳ ಕೈ ಬಿಡಲಿಲ್ಲ. ಪ್ರೀತಿಸಿದ ಹುಡುಗಿನೇ ಮದುವೆಯಾದ. ಈ ಚಿತ್ರ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.